ನಮಸ್ತೆ ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣರು ಗೀತೆಯಲ್ಲಿ ಒಂದು ಮಾತನ್ನು ಹೇಳುತ್ತಾರೆ. ಯಾವುದಕ್ಕಾಗಿ ಚಿಂತೆ, ವ್ಯಥೆ, ಯಾವುದಕ್ಕಾಗಿ ದುಃಖ ಪಡುತ್ತಿದ್ದೀಯಾ? ನಿನ್ನೆ ಇರುವಂತಹ ಒಂದು ಖುಷಿ ಇವತ್ತು ಇಲ್ಲ ಅಂದ್ರೆ ಇವತ್ತು ಇರುವಂತಹ ದುಃಖ ನಾಳೆ ಇರುತ್ತದೆಯಾ? ಹೌದಲ್ವಾ? ಇರುವುದಿಲ್ಲ. ಜಗತ್ತಿನ ಸೃಷ್ಟಿಯಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ. ಸಮಯ ಬಂದಂತೆ ಎಲ್ಲವೂ ಕಳೆದು ಹೋಗುತ್ತದೆ ಎಂದು ಹೇಳುತ್ತಾರೆ. ಎಂತಹ ಅದ್ಭುತವಾದಂತಹ ಸಾಲುಗಳು ಅಲ್ಲವೇ? ಇಂತಹ ಸಾಲುಗಳಿಂದ ಮನಸ್ಸಿಗೆ ಒಂದು ನೆಮ್ಮದಿ ಹಾಗೂ ಒಂದು ಸಮಾಧಾನ ದೊರೆಯುತ್ತದೆ. ಹೌದಲ್ವಾ ಸ್ನೇಹಿತರೆ? Welcome back to Samruddhi Jeevana channel. ಇವತ್ತಿನ ದಿನ ವಿಶೇಷವಾದಂತಹ ಅದ್ಭುತ ಉಪಯುಕ್ತವನ್ನು ಹೊಂದಿರುವಂತಹ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಹೌದು ಸ್ನೇಹಿತರೆ, ಯಾರೆಲ್ಲ ಮದುವೆ ಆಗಬೇಕು, ದೀರ್ಘಾಯುಷು, ಆರೋಗ್ಯವಂತ ಪತಿ ಇರಬೇಕು ಹಾಗೂ ತಮ್ಮ ಕನಸಿನಲ್ಲಿ ಅಂದುಕೊಂಡಂತಹ ಪತಿಯು ದೊರೆ ಎಂಬ ಒಂದು ಇಚ್ಛೆ ಇದ್ದರೆ ಹಾಗೂ ಮದುವೆಯಾದಂತಹ ಒಂದು ಮಹಿಳೆಯರು ತಮ್ಮ ಬಾಂಧವ್ಯದಲ್ಲಿ ಪ್ರೀತಿ ವಿಶ್ವಾಸ ಹೆಚ್ಚಾಗಬೇಕು, ಅನ್ಯೋನ್ಯತೆಯ ಒಂದು ಜೀವನ ನಮ್ಮದಾಗಬೇಕು ಎಂದು ಬಯಸುತ್ತಾ ಇದ್ದರೆ ಈ ದಿನ ಅಂದರೆ ಬರಲಿರುವ ಜ್ಯೇಷ್ಠ ಮಾಸದ ಜ್ಯೇಷ್ಠ ಪೂರ್ಣಿಮೆಯ ದಿನದಂದು ವಿಶೇಷವಾಗಿ ಈ ಒಂದು ವ್ರತವನ್ನು ಆಚರಿಸಲಾಗುತ್ತದೆ. ಹೌದು, ಅದುವೇ ವಟಸಾವಿತ್ರಿ ವ್ರತ. ಹಾಗೂ ಈ ಒಂದು ಹುಣ್ಣಿಮೆಯು ವಿಶೇಷವಾಗಿ ಧಾರ್ಮಿಕವಾಗಿ ಪವಿತ್ರ ದಿನವೆಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಇವತ್ತಿನ ದಿನ ಈ ಒಂದು ದಿನದ ವಿಶೇಷತೆಯ ಬಗ್ಗೆ ಹಾಗೂ ಯಾರೆಲ್ಲ ಮದುವೆ ಸಮಸ್ಯೆ, ಸಂತಾನದ ಸಮಸ್ಯೆ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಈ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತೀರೋ ಅಂಥವರು ಈ ಒಂದು ದಿನವನ್ನು ಯಾವ ಎಲ್ಲ ಪರಿಹಾರಗಳನ್ನು ಮಾಡುವುದರಿಂದ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ, ಧೈರ್ಯ ನಿಮ್ಮಲ್ಲಿ ಸಿಗುತ್ತದೆ ಎಂಬುದರ ಬಗ್ಗೆ ಕ್ಲುಪ್ತವಾಗಿ ತಿಳಿಯೋಣ. ಸ್ನೇಹಿತರೆ, ಬರಲಿರುವ ಜೂನ್ 10 ಮಂಗಳವಾರ ಜ್ಯೇಷ್ಠ ಮಾಸದ ಜ್ಯೇಷ್ಠ ಪೂರ್ಣಿಮೆ ಎಂದು ವಿಶೇಷವಾಗಿ ಧಾರ್ಮಿಕವಾಗಿ ಅತ್ಯಂತ ಶ್ರೇಷ್ಠ ದಿನವೆಂದು ಹೇಳಲಾಗುವುದು. ಹೌದು, ಈ ದಿನವನ್ನು ವಿಶೇಷವಾಗಿ ಚಂದ್ರನಿಗೆ ಹಾಗೂ ವಿಷ್ಣು ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಹಾಗೂ ಒಂದು ಶಾಂತಿ, ಸಮೃದ್ಧಿ ಹಾಗೂ ದೈವಿಕ ಆಶೀರ್ವಾದಗಳನ್ನು ಪಡೆಯಲು ಈ ದಿನವನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಸ್ನೇಹಿತರೆ. ಹೌದು, ಸಾಮಾನ್ಯವಾಗಿ ಹಿಂದೂ ಧರ್ಮದಲ್ಲಿ ಹುಣ್ಣಿಮೆಯ ದಿನವನ್ನು ಚಂದ್ರದೇವನ ಪೂಜೆ ಮಾಡಲು ಅತ್ಯಂತ ಶುಭ ದಿನವೆಂದು ಹೇಳಲಾಗುತ್ತದೆ. ಅದರಲ್ಲೂ ವಿಶೇಷವಾಗಿ ಜ್ಯೇಷ್ಠ ಮಾಸದ ಹುಣ್ಣಿಮೆಯನ್ನು ಚಂದ್ರನಿಗೆ ಆರ್ಘ್ಯವನ್ನು ಅರ್ಪಿಸುವುದರ ಮೂಲಕ ಶುಭವನ್ನು ತರುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ ಸ್ನೇಹಿತರೆ. ಹೌದು, ಹುಣ್ಣಿಮೆ ಎಂದರೆ ವಿಶೇಷ ಫಲವನ್ನು ನೀಡುವ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಮಾಡುವಂತಹ ಕೆಲವೊಂದು ಪರಿಹಾರಗಳು ಹಾಗೂ ಪೂಜೆಯು ಅತ್ಯಂತ ವಿಶೇಷ ಫಲವನ್ನು ತರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ ಸ್ನೇಹಿತರೆ. ಹಾಗೂ ವಿಶೇಷ ಯೋಗದಲ್ಲಿರುವ ಈ ಒಂದು ಪವಿತ್ರ ದಿನದಂದು ನಾವು ಈ ಒಂದು ವಟಸಾವಿತ್ರಿ ವ್ರತವನ್ನು ಕೂಡ ಆಚರಿಸಲಾಗುತ್ತದೆ. ಹೌದು, ಹಲವಾರು ಕಡೆ ಈ ಒಂದು ವಟಸಾವಿತ್ರಿ ವ್ರತವನ್ನು ವಿಶೇಷವಾಗಿ ಹಬ್ಬಗಳಾಗಿ ಆಚರಿಸಲ್ಪಡುತ್ತಾರೆ. ಹಾಗೂ ವಿಶೇಷವಾಗಿ ಮಹಿಳೆಯರು ಈ ಒಂದು ದಿನವನ್ನು ಹೆಚ್ಚಿನ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಹೌದು, ಹಾಗೂ ಈ ಒಂದು ದಿನವನ್ನು ಮಹಿಳೆಯರು ಹಾಗೂ ಮತ್ತು ಪುರುಷರು ಕೂಡ ತಮ್ಮ ಯಾವುದೇ ಸಮಸ್ಯೆಗೆ ಎದುರು ಆಚರಿಸಬಹುದು. ಅಥವಾ ಗಂಡ ಹೆಂಡತಿ ಇಬ್ಬರು ಸೇರಿ ಈ ದಿನವನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿದರೆ ತಮ್ಮ ಉತ್ತಮ ಸಂತಾನದ ಫಲವನ್ನು ಕಾಣಬಹುದು ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ದಿನದಲ್ಲಿ ವಿಶೇಷವಾಗಿ ವಿಷ್ಣುವಿನ ಆರಾಧನೆಯನ್ನು ಮಾಡುವುದರಿಂದ ಆರ್ಥಿಕ ಸಮಸ್ಯೆಗೆ ಮುಕ್ತಿಯನ್ನು ಸಿಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ ಸ್ನೇಹಿತರೆ.
ಈ ದಿನ ಮಾಡುವಂತಹ ಪೂಜೆಗಳಿಂದ, ಪೂಜಾ ಕಾರ್ಯಗಳಿಂದ ಒಳ್ಳೆಯ ಫಲವು ಅತ್ಯಂತ ಶೀಘ್ರವಾಗಿ ದೊರೆಯುತ್ತದೆ ಎಂಬ ಒಂದು ನಂಬಿಕೆಯೂ ಕೂಡ ಇದೆ ಸ್ನೇಹಿತರೆ. ಹಾಗೂ ಈ ದಿನವನ್ನು ಅಂದರೆ ಈ ಒಂದು ಹುಣ್ಣಿಮೆಯ ದಿನವನ್ನು ಯಾವ ರೀತಿಯಾಗಿ ಆಚರಿಸಬೇಕು ಹಾಗೂ ಯಾವ ಎಲ್ಲ ಪರಿಹಾರಗಳನ್ನು ಮಾಡಿದರೆ ನಮ್ಮ ಜೀವನದ ಎಲ್ಲ ರೀತಿಯ ಸಮಸ್ಯೆಗಳಿಂದ ನಾವು ಪಾರಾಗಬಹುದು ಎಂಬುದನ್ನು ಸರಳವಾಗಿ ತಿಳಿಯೋಣ ಸ್ನೇಹಿತರೆ. ಹೌದು, ಎಲ್ಲ ಹುಣ್ಣಿಮೆಗಳಲ್ಲಿ ಜ್ಯೇಷ್ಠ ಹುಣ್ಣಿಮೆಯು ಒಂದು ವಿಶೇಷವಾದುದು. ಕಾರಣ, ನಿರ್ಜಲ ಏಕಾದಶಿಯ ನಂತರ ಕೆಲವೇ ದಿನಗಳಲ್ಲಿ ಬರುವುದರಿಂದ ವಿಶೇಷ ಯೋಗದ ಜೊತೆ ಹಾಗೂ ಮಹತ್ವವನ್ನು ಕೂಡ ಈ ಒಂದು ಪೂರ್ಣಿಮೆಯು ಹೊಂದಿದೆ. ಹೌದು, ಈ ದಿನ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡಿ ವಿಷ್ಣುವನ್ನು ಪೂಜಿಸುವುದು ಪ್ರಮುಖವಾದಂತಹ ಕಾರ್ಯಗಳಲ್ಲಿ ಕೂಡ ಒಂದಾಗಿದೆ ಸ್ನೇಹಿತರೆ. ಹೌದು, ಇದು ಒಬ್ಬ ವ್ಯಕ್ತಿಯು ಎಲ್ಲ ಆಸೆಗಳನ್ನು ಪೂರೈಸುತ್ತದೆ. ಅಷ್ಟೇ ಅಲ್ಲದೆ ಈ ದಿನ ವಿಶೇಷವಾದ ಪರಿಹಾರಗಳನ್ನು ಮತ್ತು ಪೂಜೆಗಳನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಮಾಡುವುದರಿಂದ ನಿಮ್ಮ ಕುಂಡಲಿಯಲ್ಲಿನ ದೋಷಗಳನ್ನು ಕೂಡ ತೆಗೆದುಹಾಕುವಂತಹ ವಿಶೇಷ ಶಕ್ತಿಯುತವಾದಂತಹ ಹುಣ್ಣಿಮೆ ಕೂಡ ಇದಾಗಿರುತ್ತದೆ ಸ್ನೇಹಿತರೆ. ಹೌದು, ಹಾಗೂ ಬರಲಿರುವಂತಹ ಹುಣ್ಣಿಮೆಯು ಹಗಲಿನಲ್ಲಿ ಪ್ರಾರಂಭವಾಗಿ ರಾತ್ರಿ ಇಡೀ ಇರುತ್ತದೆ. ಹಾಗಾಗಿ ಇದು ಚಂದ್ರ ದರ್ಶನ ಮತ್ತು ಪೂಜೆಗೆ ಹೆಚ್ಚು ಸೂಕ್ತವಾಗಿದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗೂ ನಿಮ್ಮ ಯಾವೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಅತ್ಯಂತ ಸೂಕ್ತವಾದಂತಹ ದಿನ ಕೂಡ ಇದಾಗಿದೆ ಎಂದು ಹೇಳಲಾಗುತ್ತದೆ ಸ್ನೇಹಿತರೆ. ಹೌದು, ಧಾರ್ಮಿಕವಾಗಿ ಹಾಗೂ ನಮ್ಮ ಒಂದು ಹಿಂದೂ ಧರ್ಮಗಳಲ್ಲಿ ಈ ಒಂದು ದಿನವನ್ನು ಅಂದರೆ ಜ್ಯೇಷ್ಠ ಮಾಸದ ಪೂರ್ಣಿಮೆಯನ್ನು ವಿಶೇಷವಾಗಿ ಆಚರಿಸಲ್ಪಡುತ್ತಾರೆ. ಈ ದಿನ ಮುತ್ತೈದೆಯರು ವಿಶೇಷವಾಗಿ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ಪೂಜೆಯನ್ನು ಮಾಡುವುದರಿಂದ ವಿಶೇಷ ಫಲಗಳನ್ನು ಕೂಡ ಪಡೆಯಬಹುದು ಎಂದು ಹೇಳಲಾಗುತ್ತದೆ. ಈ ಒಂದು ದಿನ ವಿಷ್ಣು ಮತ್ತು ಲಕ್ಷ್ಮೀ ದೇವಿಗೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿ ಹೂವುಗಳನ್ನು ಅರ್ಪಿಸಿ ಹಾಗೂ ಈ ದಿನ ವಿಶೇಷವಾಗಿ ಮಲ್ಲಿಗೆ ಹೂವುಗಳನ್ನು ಅರ್ಪಿಸಿದರೆ ಹಾಗೂ ತುಳಸಿ ಎಲೆಗಳನ್ನು ಅರ್ಪಿಸಿ ಅರಿಶಿಣವನ್ನು ವಿಷ್ಣುವಿನ ಪಾದಕ್ಕೆ ಅರ್ಪಿಸಿದರೆ ಅತ್ಯಂತ ಶುಭ ಫಲಗಳನ್ನು ನೀವು ಕಾಣಬಹುದು ಎಂದು ಕೂಡ ಹೇಳಲಾಗುತ್ತದೆ. ಇದರ ಜೊತೆ ಒಂದು ತಪ್ಪದೆ ಈ ದಿನ ವಿಷ್ಣುವಿನ ಸಹಸ್ರನಾಮವನ್ನು ಕೇಳುವುದನ್ನು ಕೂಡ ಮರೆಯಬೇಡಿ. ಹಾಗೂ ವಿಷ್ಣುವಿನ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ. ಹೌದು, ಅತ್ಯಂತ ವಿಶೇಷವಾಗಿರುವಂತಹ ಧಾರ್ಮಿಕ ಮಹತ್ವವನ್ನು ಹೊಂದಿರುವಂತಹ ಈ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡುವುದು ಅತ್ಯಂತ ಸೂಕ್ತ. ಅದರಲ್ಲಿ ಮೊದಲನೆಯದಾಗಿ, ಯಾರೆಲ್ಲ ಮದುವೆಯ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ ಅಥವಾ ಮದುವೆಯ ವಿಳಂಬದ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ ಅಂತಹವರು ಈ ಒಂದು ಪರಿಹಾರವನ್ನು ಈ ದಿನ ಮಾಡಬಹುದು. ಅಂದರೆ ಮದುವೆಯ ಸಮಸ್ಯೆ ಇರುವವರು vatavruksha ವನ್ನು ಅಂದರೆ ಆಲದ ಮರವನ್ನು ಪೂಜಿಸಿ 9 ಎಳೆಯ ದಾರವನ್ನು ಸುತ್ತಿ ಸಂಕಲ್ಪಪೂರ್ವಕವಾಗಿ ಪೂಜಿಸಬೇಕು. ಆಲದ ಮರದಲ್ಲಿ ಈ ದಿನ ವಿಶೇಷವಾದಂತಹ ಒಂದು ಶಕ್ತಿಯ ಸಂಚಾರವಾಗಿರುತ್ತದೆ. ಹಾಗಾಗಿ ಈ ದಿನ ನಾವು ವಿಶೇಷವಾಗಿ ತುಪ್ಪದ ದೀಪದೊಂದಿಗೆ ಈ ಒಂದು ಆಲದ ಮರವನ್ನು, vatavruksha ವನ್ನು ಪೂಜಿಸಿ ನಮ್ಮ ಒಂದು ಇಚ್ಛೆಯನ್ನು, ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುವುದರಿಂದ ಅತ್ಯಂತ ಶೀಘ್ರವಾಗಿ ಫಲ ನೀಡುತ್ತದೆ ಎಂದು ಕೂಡ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ಈ ಒಂದು ಮದುವೆಯ ಸಮಸ್ಯೆಯನ್ನು ನಿವಾರಿಸಲು ಕಡಲೆ ಕಾಳುಗಳನ್ನು ಆಲದ ಮರದ ಬುಡಕ್ಕೆ ಅರ್ಪಿಸಿ, ಇದರಿಂದ ಶೀಘ್ರ ಕಂಕಣ ಭಾಗ್ಯ ದೊರೆಯುತ್ತದೆ ಸ್ನೇಹಿತರೆ.
ಹೌದು. ನಂತರ ನೋಡುವುದಾದರೆ, ಯಾವುದೇ ವ್ಯಕ್ತಿ ಅಥವಾ ದಂಪತಿಗಳು ಸಂತಾನದ ಸಮಸ್ಯೆಯಿಂದ ಬಳಲುತ್ತಾ ಇದ್ದರೆ, ಸಂತಾನ ವಿಳಂಬವಾಗಿದ್ದರೆ ಈ ಒಂದು ಪರಿಹಾರವನ್ನು ನೀವು ಮಾಡಬಹುದು. ಅಂದರೆ ಈ ದಿನ ತಪ್ಪದೇ ಒಂದು ಮುಂಜಾನೆಯ ಸಮಯದಲ್ಲಿ ಆಲದ ಮರದ ಬಳಿ ಪೂಜೆಯನ್ನು ಸಲ್ಲಿಸಿ. ಅಂದರೆ ದಂಪತಿಗಳು ಇಬ್ಬರು ಸೇರಿ ಮಾಡಿದರೆ ಉತ್ತಮವಾದಂತಹ ಫಲಗಳನ್ನು ಕಾಣುತ್ತೀರಿ. ಹೌದು, ಇದನ್ನು ಈ ಒಂದು ಪೂಜೆಯನ್ನು ವಿಧಿವತ್ತಾಗಿ ಮಾಡಿ 9 ಸುತ್ತುಗಳನ್ನು ಮರದ ಸುತ್ತ ಗಂಡ ಹೆಂಡತಿ ಇಬ್ಬರು ಕೂಡ ಈ ಒಂದು ಮರವನ್ನು ಸುತ್ತಬೇಕು. ಹಾಗೂ ಸಂತಾನ ಹೊಂದಿದ ಮುತ್ತೈದೆಯರಿಗೆ ಫಲ ತಾಂಬೂಲ ಸಮೇತವಾಗಿ, ಅಂದರೆ ಅದರಲ್ಲಿ ಮಾವಿನ ಹಣ್ಣುಗಳನ್ನು ಇಟ್ಟು ತಾಂಬೂಲವನ್ನು ನೀಡಬೇಕು. ಹೌದು, ಇದನ್ನು 3 ಅಥವಾ 5 ಅಥವಾ 9 ಜನರಿಗೆ ಈ ಒಂದು ಫಲ ತಾಂಬೂಲವನ್ನು ನೀಡುವುದರಿಂದ ಶೀಘ್ರ ಸಂತಾನದ ಭಾಗ್ಯವೂ ಕೂಡ ದೊರೆಯುತ್ತದೆ ಸ್ನೇಹಿತರೆ. ಹೌದು, ಹಾಗೂ ಹಣ್ಣುಗಳನ್ನು ನೀಡುವಾಗ ಒಳ್ಳೆ ರೀತಿಯ ಹಣ್ಣುಗಳನ್ನೇ ನೀಡಿ. ಯಾಕಂದರೆ ನೀವು ಎಷ್ಟು ಉತ್ತಮವಾದಂತಹ ಹಣ್ಣುಗಳನ್ನು ನೀಡುತ್ತೀರೋ ಅಷ್ಟು ಉತ್ತಮ ಫಲವನ್ನು ಕೂಡ ನೀವು ಕಾಣುತ್ತೀರಿ. ಹೌದು, ನಂತರ ಮುತ್ತೈದೆಯರ ಆಶೀರ್ವಾದವನ್ನು ತಪ್ಪದೇ ಪಡೆದುಕೊಳ್ಳಿ. ಹಾಗೂ ಯಾರೆಲ್ಲ ಆರ್ಥಿಕ ಸಮಸ್ಯೆಯಿಂದ ಬಳಲುತ್ತಿದ್ದೀರಿ ಅಥವಾ ಹಣಕಾಸಿನ ಸಮಸ್ಯೆಯಿಂದ ಅಥವಾ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಯಿಂದ ನೀವು ಬಳಲುತ್ತಾ ಇದ್ದರೆ ಈ ಒಂದು ಪರಿಹಾರವನ್ನು ಮಾಡಬಹುದು. ಹೌದು, ವಿಶೇಷ ದಿನವಾಗಿರುವಂತಹ ಈ ಒಂದು ದಿನ ಒಂದು ಚಿಕ್ಕ ಪೂಜೆಯನ್ನು ಮಾಡುವುದರಿಂದ, ಪರಿಹಾರವನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳಿಂದ ನೀವು ಹೊರಬರಬಹುದು. ಮೊದಲನೆಯದಾಗಿ ಮುಂಜಾನೆ ಎದ್ದು ಮನೆಯಲ್ಲಿ ಪೂಜಾ ಕಾರ್ಯಗಳನ್ನು ಮಾಡಿ ನಂತರ ಭಗವಾನ್ ವಿಷ್ಣು ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸಿ. ನಿಮ್ಮ ಪ್ರಾರ್ಥನೆ, ನಿಮ್ಮ ಇಚ್ಛೆಯನ್ನು ಸಲ್ಲಿಸಿ. ಒಂದು ಕೆಂಪು ಬಟ್ಟೆಯಲ್ಲಿ 5 ಕವಡೆಗಳನ್ನು ಕಟ್ಟಿ ಅದನ್ನು ಒಂದು ವಿಷ್ಣುವಿನ ಅಥವಾ ಮಹಾಲಕ್ಷ್ಮಿಯ ಪಾದದ ಬಳಿ ಇಟ್ಟು ನಮಸ್ಕರಿಸಿ. ನಂತರ ಒಂದು vatavruksha ಅಥವಾ ಆಲದ ಮರಕ್ಕೆ ಈ ದಿನ ವಿಶೇಷವಾಗಿ ಪೂಜೆ ಸಲ್ಲಿಸಿ. ಅಲ್ಲಿ ಎಳ್ಳೆಣ್ಣೆಯಿಂದ ನೀವು ದೀಪವನ್ನು ಹಚ್ಚಿ ನಿಮ್ಮ ಇಚ್ಛೆಗಳನ್ನು, ನಿಮ್ಮ ಬೇಡಿಕೆಗಳನ್ನು ಸಲ್ಲಿಸಿ. ನಂತರ ಆಲದ ಮರದ ಬಳಿಯಲ್ಲಿರುವ ಆಲದ ಮರದ ಎಲೆಯನ್ನು ತೆಗೆದುಕೊಂಡು, ಅಂದರೆ ಸಾಧ್ಯವಾದರೆ ಆಲದ ಮರದಿಂದ ಬೀಳುವಂತಹ ಎಲೆಯನ್ನು ಕೈಯಲ್ಲಿ ಹಿಡಿಯಿರಿ. ನಂತರ ಅದನ್ನು ತೆಗೆದುಕೊಂಡು ಮನೆಗೆ ಬಂದು ಅದರ ಮೇಲೆ ಶ್ರೀ ಎಂದು ಬರೆದು ಕುಂಕುಮದಿಂದ ಈ ಒಂದು ಅಕ್ಷರವನ್ನು ಬರೆಯಿರಿ. ನಂತರ ಅದನ್ನು ಕವಡೆಯ ಜೊತೆ ಪ್ರತಿನಿತ್ಯ ದೇವರ ಮನೆಯಲ್ಲಿಟ್ಟು ಪೂಜಿಸಿ. ಹಾಗೂ ಈ ರೀತಿಯಾಗಿ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ದಾರಿದ್ರ್ಯತನ ತೊಲಗುತ್ತದೆ. ಅಷ್ಟೇ ಅಲ್ಲದೆ ಗುರುವಿನ ಆಶೀರ್ವಾದ ಹಾಗೂ ವಿಷ್ಣು ದೇವರ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ಹಣಕಾಸಿನ ಸಮಸ್ಯೆಗಳು ಕೂಡ ಕಡಿಮೆಯಾಗುತ್ತಾ ಹೋಗುತ್ತದೆ ಸ್ನೇಹಿತರೆ. ಹೌದು, ಅತ್ಯಂತ ಸರಳವಾಗಿರುವಂತಹ ಈ ಒಂದು ಪರಿಹಾರ ವಿಶೇಷವಾದ ಶಕ್ತಿಯುತವಾದಂತಹ ಈ ಒಂದು ಹುಣ್ಣಿಮೆಯ ದಿನ ಮಾಡುವುದರಿಂದ ನಿಮ್ಮ ಎಲ್ಲ ಕಷ್ಟಗಳು ಕರಗುತ್ತದೆ. ಹಾಗೂ ಈ ಒಂದು ಆಲದ ಮರದಲ್ಲಿ ತ್ರಿಮೂರ್ತಿಗಳ ವಾಸವಿರುವುದರಿಂದ ಅವರ ಆಶೀರ್ವಾದ ನಿಮಗೆ ದೊರೆತಂತಾಗುತ್ತದೆ. ಹಾಗೂ ನಿಮ್ಮ ಯಾವುದೇ ಕಷ್ಟಕ್ಕೆ ಈ ದಿನ ತಪ್ಪದೇ ಆಲದ ಮರವನ್ನು ಹಾಗೂ vatavrukshaವನ್ನು ಪೂಜಿಸುವುದರಿಂದ ವಿಶೇಷ ಫಲಗಳನ್ನು ಕಾಣುತ್ತೀರಿ. ನಿರಂತರ ಪ್ರಯತ್ನ, ತಾಳ್ಮೆ, ನಂಬಿಕೆ ಕೊನೆಯಲ್ಲಿ ನಿಮಗೆ ಖಂಡಿತವಾಗಿಯೂ ಖಚಿತವಾಗಿಯೂ ಗೆಲುವನ್ನು ತಂದುಕೊಡುತ್ತದೆ ಸ್ನೇಹಿತರೆ. ಹೌದು, ಈ ರೀತಿಯಾದಂತಹ ಸರಳ ಸುಲಭ ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.